ಓ ಅಕ್ಕೋರಿ, ಏನ್ರ ಒಂದು ಸ್ವಲ್ಪ ಸಹಾಯ ಮಾಡ್ರಿ, ಹಸು ಆಗೈತ್ರಿ.
ಕಾಲ್ ಐತಿ, ಕೈ ಐತಿ, ಎಲ್ಲ ಐತಿ, ಏನಾಗೈತಪ್ಪಿ ನಿನಗ?
ನನಗೆ ರೀ ಕಾಲು ಅದಾವ್ರಿ, ಆದ್ರೆ ನಡ್ಯಾಕ್ರ ಬ್ಯಾನ್ ಆತವ್ರಿ ಕಾಲು.
ಹಾ. ಹಾ. ಅಲ್ಲ, ಸ್ವಲ್ಪ ದುಡ್ಕೊಂಡ್ ಎಲ್ಲ ತಿನ್ಬೇಕಲ್ಲ.
ಕೆಲಸ ಇಲ್ರಿ, ಎಲ್ಲದವ್ರಿ ಕೆಲಸ ಈಗ? ಒಂದು ಸ್ವಲ್ಪ ತಿನ್ನಕ್ಕೆ ಏನ್ರ ಕೊಡ್ರಲ್ಲ.
ಆಯ್ತ್ ನಡಿ, ಅಲ್ಲಿ ಹೋಟೆಲ್ದಾಗ ಕೆಲ್ಸ ಬಿ ಕೂಡಿಸ್ತೀನಿ, ಊಟ ಬಿ ಕುಡಿಸ್ತೀನಿ, ನಡಿ ಹೇಳು.
ಹ್ಞೂ, ಇರ್ಲಿ ಇಲ್ರಿ, ನನಗೆ ಒಂದು ಸ್ವಲ್ಪ ರೊಕ್ಕ ಕೊಡ್ರಲ್ಲ.
ರೊಕ್ಕ ಕೊಡಂಗಿಲ್ಲ, ನಿನಗ್ ಊಟ ಬೇಕಲ್ಲೋ, ಹೊಟ್ಟೆ ಊಟ ಮಾಡಿಸ್ತೀನಿ ನಡಿ.
ಹ್ಞೂ ಹ್ಞೂ,
ನಿಂಗೆ ಅಲ್ಲಿ ಹೋಟೆಲ್ದಾಗ ಹೋಗಿ ಕೆಲ್ಸಕ್ಕೆ ಹಚ್ತೀನಿ.
ಇಲ್ಲ ಇಲ್ರಿ, ನಾನು ಕೆಲಸ ಮಾಡಕ್ಕೆ ಮನಸ್ಸಿಲ್ರಿ
ಅಲ್ಲ ನಡಿ ನಡಿ ಹೇಳು.
ನನಗೆ. ಏನ್ರ ಒಂದು ಸ್ವಲ್ಪ ಒಂದು 10-20 ರೂಪಾಯಿ ಕೊಟ್ಟು ಹೋರಿ.
ದುಡ್ಡು ಅಂತ ಯಾರಿಗೂ ಕೊಡಲ್ಲ.
ಯಾಕ್ರಿ?
ಬರ್ತಿ ಅಂದ್ರ ನಡಿ, ಊಟ ಕೊಡಿಸ್ತೀನಿ ಅಷ್ಟ.
ಒಂದು 10 ರೂಪಾಯಿ ಕೊಡ್ರಿ.
10 ರೂಪಾಯಿ ಇಲ್ಲ, 1 ರೂಪಾಯಿ ಇಲ್ಲ, ಒಂದ್ ಪೈಸೆ ಇಲ್ಲ ಅಷ್ಟ ನಡಿ.
ಆಯ್ತು ಹೇಳ್ರಿ, ಬರಲ್ಲ ನಾ, ಹೋರ್ ಹೋರ್ರಿ.
ಇಲ್ಲಿ ಕೂತ್ರ ನೀನ್ ರೊಕ್ಕ ಯಾರು ಕೊಡ್ಬೇಕು? ಎಲ್ಲಾರು ಪಬ್ಲಿಕ್ ಇದ್ದಲ್ಲಿ ಕುಂದ್ರು, ಇಲ್ಲಿ ಎಲ್ಲಾರು ಅಂಗಡಿ ಮುಂದ್ ಕುಂದ್ರು, ಈಗ ನಡಿ ಅಂಗಡಿಯವ್ರ ಹಾಕೊಂಡ್ ಕುಂದ್ರು ನಡಿ.
ಓ, ನಿಮ್ಮ 10 ರೂಪಾಯಿ ಸಲುವಾಗಿ ನಾನು ಆಫೀಸ್ ತಗೊಂಡ್ ಕುಂದ್ರಲ್ಲ ಏನ್ರಿ? ಹೋರ್ ಹೋರ್, ಬ್ಯಾಡ ಹೋರ್.
ನೋಡು ಹೇಳ್ತೀನಿ, ಹಿಂಗ್ ಕೂತ್ರ ನಿಂಗ್ ರೊಕ್ಕ ಯಾರು ಕೊಡಲ್ಲ, ಭಿಕ್ಷೆ ಅಂತೂ ಯಾರು ಹಾಕಲ್ಲ.
ಹ್ಞೂ,
ಹೋಟೆಲ್ಕ್ ನಡಿ, ಅಲ್ಲೇ ತಿನ್ನಿಸ್ತಾರ ನಿಂಗ.
ಒಂದು 10 ರೂಪಾಯಿ ಕೊಡ್ರಿ, ಇಲ್ಲೇ ತಿತ್ತಿನ ಏನ್ರ ಬರ್ತೈತ್ರಿ ಇಲ್ಲಿ, ಬಣ್ಣ ಚಾ ಏನ್ರ ಬರ್ತಾವ.
ನೋಡು, ನಿಂದು ಕೈ ಕಾಲ್ ಅದಾವ, ದುಡ್ಡು ತಿನ್ಬೇಕಲ್ಲ, ಚಾ ಬಿ ಎದಕ್ಕಂತಿ? ನಡಿ ಅಲ್ಲಿ ಸುಡ್ತೀನಿ ನಡಿ.
ಈಗ ದುಡ್ಡು ತಿನ್ನಕ್ಕೆ ಆಗಲ್ಲ ತಂದೆ ಬೆಳ್ಕೊಂಡ್ ತಿಲ್ಲತ್ತೀನಿ ರೀ. ಒಂದು 10 ರೂಪಾಯಿ ಕೊಡ್ರಿ.
ನಾ ಹಚ್ತೀನಿ ನಡಿ ನಿನಗ, ನಿಂಗ ಹಚ್ತೀನಿ ನಡಿ ಅಲ್ಲಿ ಕೆಲ್ಸಿಗೆ.
ಹಾಂ ರೀ, ಒಂದು 10 ರೂಪಾಯಿ ಕೊಡ್ರಿ. ನೀವೇನು ಎಷ್ಟು ಮಾತು ಹೇಳ್ತೀರಿ?
10 ರೂಪಾಯಿ ಬಿಟ್ಟು 10 ಪೈಸೆ ಇಲ್ಲ, 1 ರೂಪಾಯಿ ಕೊಡೋದು ಆಗೋದಿಲ್ಲ. ಬರ್ತೀನಿ ನಡಿ, ಹೋಟೆಲ್ ತಿನ್ನಿಸ್ತೀನಿ, ಕೆಲ್ಸಿಗೆ ಹಚ್ತೀನಿ.
ಊಟ ಮಾಡಿಸ್ತೀರಿ?
ಹಾ ಊಟ ಮಾಡಿಸ್ತೀನಿ ನಡಿ, ಹೇಳು.
ಹೊಟ್ಟೆ ತುಂಬ ಊಟ ಮಾಡಿಸ್ತೀರಿ?
ಹೊಟ್ಟೆ ತುಂಬ ಊಟ ಮಾಡಿಸ್ತೀನಿ ಆಯ್ತಾ?
ಕರೆನೆ
ಹಾ ನಡಿ, ನಾ ಇದ್ದೀನಿ ನಡಿ.
ನೋಡ್ರಿ, ನೀವು ಒಬ್ಬರೇ ನೋಡ್ರಿ ಊಟ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗೋರು. ಭಾಳ ಮಂದಿ 10 ರೂಪಾಯಿ 20 ರೂಪಾಯಿ ಕೊಟ್ಟು ಹೋಗ್ತಾರೆ.
ಹಾ ರೊಕ್ಕದಿಂದ ಬೆಲೆ ಇರಲ್ಲ.
ನೀವು
ಹೊಟ್ಟಿಗೆ ಊಟ, ನೀರ, ನೀರಡ್ಕದಕ್ಕ ನೀರ್ ಅಷ್ಟ ಕೊಟ್ರ ದೇವ್ರ ಒಂದು ನಮ್ ರೊಟ್ಟಿ ಕೊಡ್ತಾನಂತ. ನಡಿ.
ಹಂಗತ್ತೀರಿ?
ಹಾ ನಡಿ, ನಿಂಗ್ ಅಲ್ಲಿ ಒಂದು ಚಂದ ಹೋಟೆಲ್ ಐತಿ, ಅಲ್ಲಿ ತಿನ್ನಿಸ್ತೀನಿ.
ಹಾಂ ರೀ,
ಆಯ್ತ್, ಕೆಲ್ಸಿಗೆ ಬೇಕಾದ್ರ ಅಲ್ಲಿ ಇಟ್ಕೋತಿ, ಅಲ್ಲೇ ಕೆಲ್ಸ ಮಾಡಾಕತ್ತಿ.
ಹಂಗತ್ತೀರಿ?
ಹಾ ಬೇಡ್ಕೊಂಡು ಹಂಗ ತಿನ್ಬಾರ್ದು. 100 ಮಂದಿ 100 ಮಾತಾಡಿ ರೊಕ್ಕ ಕೊಡ್ತಾರ, ಬೇಡ್ಕೊಂಡ್ ಯಾಕೆ ತಿಂತಿ?
ಇಲ್ಲ ಐತ.
ನಾ ಹೋಗ್ ಬರ್ಲಿ?
ಹಾಂ, ಹೋಗ್ಬರ್ರಿ.
ಹಾ ಆಯ್ತು, ಚಲೋ ಕೆಲ್ಸ ಮಾಡು.
ವೇಟರ್, ಬರ್ರಿ ಇಲ್ಲಿ.
ಮೇಡಮ್, ಬಂದೆ ರೀ.
ಎಷ್ಟದನ್ರಿ ಒಳದು?
ಅಲ್ರಿ ಮೇಡಮ್, ಒಳಗಿದ್ದೆ. ಏನು ಬೇಕು?
ಏನೇನೈತ್ರಿ ನಾಷ್ಟಕ?
ಪುರಿ ಐತ್ರಿ, ದೋಸೆ ಐತ್ರಿ, ಮತ್ತು ಇಡ್ಲಿ ಐತ್ರಿ.
ಪುರಿ ತೊಂಬರ್ರಿ ಒಂದ್ ಪ್ಲೇಟ್.
ಆಯ್ತು ರೀ ಮೇಡಮ್.
ಜಲ್ದಿ ತೊಂಬರ್ರಿ.
ಹಾಂ ರೀ.
ಹಾ, ಸರಿ, ಓಕೆ.
ಮೇಡಮ್, ಮತ್ತೇನು ಬೇಕೇನ್ರಿ?
ಏನೂ ಇಲ್ಲ, ಸಾಕು. ಮತ್ತೆ ಬೇಕಾದಕ್ಕಾರ ಹೊಳ್ತೀನಿ, ಹೋಗು.
ಆಯ್ತು. ಮೇಡಮ್, ಮತ್ತೇನು ಬೇಕೇನ್ರಿ?
ಏನು ಬೇಡ, ಬಿಲ್ ತುಂಬ.
ಚಾದ್ರಿ?
ಇಲ್ಲ, ಬೇಡ ಬೇಡ, ಸಾಕಷ್ಟೇ ನಾಷ್ಟ. ಬಿಲ್ ತುಂಬ ಜಲ್ದಿ.
Madam, soap.
ಬಿಲ್ಲ?
ಹಾಂ ರೀ.
ಏನು ಬಿಲ್ಲೇ ಬರ್ಸೊಂದ್ ಬಂದಿಲ್ಲ?
ಮೇಡಮ್, ನಮ್ಮ ಸರ್ ಅದಾರಲ್ರಿ, ಅವ್ರ ಬಿಲ್ ನಿಮ್ಮ ಹಂತ್ಯಾಗ ತೊಗೋಬೇಡ ಅಂದಾರಿ.
ಹಾ, ನನ್ನ ಹತ್ರ ತಗೋಬೇಡ ಅಂದಾರ?
ಹಾಂ ರೀ.
ಯಾರ ಸರ್?
ಅವ್ರ ನಿಮಗೆ ಗೊತ್ತಿದ್ದಿರ್ಬೇಕಲ್ರಿ, ಆನಂದ್ ಶಾಪುರ್ ಅಂತ, ನಮ್ಮ ಈ ಹೋಟೆಲ್ ಓನರ್ ರೀ ಅವ್ರು.
ಹೌದಾ?
ಹ್ಞೂ ರೀ.
ಆನಂದ್ ಶಾಪುರ ಇದು ಹೋಟೆಲ್?
ಹ್ಞೂ ರೀ.
ಕರಿ ನೋಡೋಣ, ಯಾರ ನೋಡ್ತೀನಿ.
ನಿಮ್ಗೆ ಗೊತ್ತಲ್ರಿ ಮೇಡಮ?
ಗೊತ್ತಿಲ್ಲಪ್ಪ, ಕರಿ ನೋಡೋಣ.
ಅದೇ ಕರಿತೀನಿ ರೀ ಮೇಡಮ.
ಹಾ, ಸರಿ ಸರಿ, ಕರಿ.
ನಮಸ್ಕಾರ ರೀ ಮೇಡಮ್. ಏನು ಆರಾಮದಿರಿ ಮೇಡಮ್?
ಹಾ, ನಾ ಆರಾಮದೀನಿ, ನೀವ್ ಆರಾಮದಿರಿ? ಏನ್ರಿ ಇಷ್ಟು ದೊಡ್ಡ ಹೋಟೆಲ್ ಕಟ್ಸಿರಿ?
ಎಲ್ಲ ನಿಮ್ಮದೇ ಆಶೀರ್ವಾದ ರೀ ಮೇಡಮ್. ಅವತ್ತು ನಾ ನಿಮ್ಗೆ ಭಿಕ್ಷೆ ಬೇಡ್ಲಾಗ್ತಿದ್ದೆ, ನೀವು ಕರ್ಕೊಂಡು ಹೋಗಿ ಅಲ್ಲಿ ನನಗೆ ಬಿಟ್ರಿ. ಅವತ್ತು ನಾ ದುಡಿದು ದುಡಿದು ಇವತ್ತಿನ ದಿನ ಇಂಥ ದೊಡ್ಡ ಹೋಟೆಲ್ ಕಟ್ಟೀನಿ ರೀ. ಎಲ್ಲ ನಿಮ್ದು ಆಶೀರ್ವಾದ ರೀ ಮೇಡಮ್.
ನಮ್ಮ ಆಶೀರ್ವಾದ ಯಾಕ್ರಿ, ಎಲ್ಲಾ ದೇವ್ರ ಆಶೀರ್ವಾದ. ನಿಮ್ ಹಣೆ ಬರ್ದ ಚಂದ ಬೆಳೆದಿತ್ರಿ, ಬೆಳ್ದಿರಿ. ಅಂದಂಗ ದೊಡ್ಡದೇ ಇಟ್ಟಿರ್ ನೋಡ್ರಿ ಹೋಟೆಲ.
ಮೊದಲೆಲ್ಲ ಸಣ್ಣ ಸಣ್ಣ ಒಂದು ನಾಲ್ಕೈದು ಹೋಟೆಲ್ ಮಾಡಿದ್ದೆ ನಾ. ಆಮೇಲೆ ಏನು ಅನಿಸ್ತು, ಇಂಥ ಒಂದು ದೊಡ್ಡ ಹೋಟೆಲ್ ಇಡಬೇಕಂತೇಳಿ ಡಿಸೈಡ್ ಮಾಡಿದೆ. ಇವತ್ತಿನ ದಿನ ದೊಡ್ಡ ಹೋಟೆಲ್ ಇಟ್ಟೀನಿ. ನಿಮಗೆ ಇಲ್ಲಿ ಬಂದಿದ್ದು ನೋಡಿ ನನಗೆ ಭಾಳ ಖುಷಿ ಅನಿಸ್ತು ಇವತ್ತು.
ಹೌದ್ರಿ, ಚಲೋ ಅಲ್ ತಗೋರಿ, ದೇವ್ರ ಒಳ್ಳೇದ್ ಮಾಡ್ಲಿ. ಇದ್ರಕಿಂತ ಇನ್ನ ಎತ್ತರ ಬೆಳೀರಿ. ಆಯ್ತ್ರಿ, ನಂಗ ಟೈಮ್ ಐತ್ರಿ, ಜರ ಹೋಗೋದೈತ್ರಿ, ಹೋಗ್ತೀನ್ರಿ ಸರ್.
ಮೇಡಮ್, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು ರೀ.
ಹ್ಮ್.
ಏನಪ್ಪ ಅಂತಂದ್ರೆ, ಈಗ ನೋಡ್ರಿ, ನಾ ಇವತ್ತಿನ ದಿನ ಈ ರೀತಿ ಬೆಳಿಬೇಕಂದ್ರೆ ಅದಕ್ಕೆ ನೀವೇ ಕಾರಣ.
ಹಾ.
ಆ ದಿನ ನೀವು ನಾವು ಕಷ್ಟ ಐತೆ ತಂದು ಹೇಳ್ಕೊಳ್ಳೋಣ, ನೀವು ಹೋಗಿ ನಾನು ದುಡ್ಕೊಂತೇನೆ ತಂದು ಹೇಳಿದ್ರಿ. ಅದೊಂದು ನನ್ನ ಜೀವನದ ದೊಡ್ಡ ಪಾಠ ಸಿಕ್ತು ನನಗೆ. ಅದಕ್ಕಾಗಿ ನಾ ಏನು ಡಿಸೈಡ್ ಮಾಡಿನಪ್ಪ ಅಂತಂದ್ರೆ, ನಿಮ್ಗೆ ಯಾವುದೇ ಸಮಸ್ಯೆ ಬರಲಿ, ನಿಮ್ಮ ಫೋನ್ ನಂಬರ್ ಕೊಡ್ರಿ.
ಹಾ, ಆಯ್ತು ಆಯ್ತು.
ಯಾಕಂದ್ರೆ ನಾನು ನಿಮ್ಗೆ ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ಬೇಕಂತಂದು ವಿಚಾರ ಮಾಡಿದ್ದಾರೆ. ನೋಡ್ರಿ, ಪ್ರತಿಯೊಂದು ಗಂಡಿನ ಹಿಂದೆ ಒಂದು ಹೆಣ್ಣು ಇರ್ತಾರಂತ ಕೇಳಿದ್ದೆ ನಾ.
ಹೌದು ಹೌದು.
ನನ್ನ ಹಿಂದೆ ನೀವೇ ಎದಿರುತ್ತೇವೆ ನಾನು ತಿಳ್ಕೊಂಡೇನಿ.
ಹಾ.
ಆ ದಿನ ನಾ ಒಬ್ಬ ಸಾಮಾನ್ಯ ಭಿಕ್ಷುಕ ಮನುಷ್ಯನಾಗಿದ್ದೆ.
ಹಾ.
ನನಗೆ ಇವತ್ತಿನ ದಿನ ಕರೋಡೋಪತಿಯಾಗಿ ಮಾಡಿರಿ ನೀವು. ಅದಕ್ಕಾಗಿ ನಿಮ್ಮ ಉಪಕಾರ ನನ್ನ ಜೀವನದಾಗ ನಾ ಒಟ್ಟ ಮರೆಯೋದಿಲ್ಲ. ನಿಮ್ಮ ನಂಬರ್ ಹೇಳ್ರಿ ಮೇಡಮ್.
ಹಾ, ಹೊಡ್ಬೇಕು.
ಹೇಳ್ರಿ.
7. ಆಯ್ತು ಆಯ್ತು, ಹೋಲ್ರಿ.
ಹಾಂ, ಹೋಗ್ಬರ್ರಿ.
ಮತ್ತೊಮ್ಮೆ ಹ್ಞೂ ಬರ್ತೇವೆ.
ಮತ್ತೆ ಭೇಟಿ ಆಗಣ್ರಿ ಮೇಡಮ್. ಹಂಗೇನ್ರ ಇದ್ರ ಸಮಸ್ಯೆ ಇದ್ರೆ ನಾನು ಫೋನ್ ಹಚ್ಚಿರಿ ಮೇಡಮ್.
ಆಯ್ತು, ಓಕೆ.
ನಾ ಯಾವತ್ತೂ ನಿಮ್ಗೆ ಸಹಾಯ ಮಾಡಕ್ಕೆ ರೆಡಿ ಇರ್ತೀನಿ.
ಹಾಂ, ಓಕೆ, ಹೋಗ್ತೇವ್ರಿ.